ಪಶ್ಚಿಮ ಘಟ್ಟದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ನದಿಗಳೆಲ್ಲವೂ ಕೂಡ ಉಕ್ಕಿ ಹರಿತಾ ಇದೆ. ಕುಕ್ಕೆ ಸುಬ್ರಹ್ಮಣ್ಯದಲ್ಲೂ ಕೂಡ ಉಕ್ಕಿ ಹರಿತಾ ಇದೆ. ರಾಹಿ ಪಂಜಿಕಲ್ಲು ರಸ್ತೆ ಮೇಲೆ ಗುಡ್ಡ ಕುಸಿತ ಉಂಟಾಗಿದೆ. ಗುಡ್ಡ ಕುಸಿತದಿಂದಾಗಿ ರಸ್ತೆ ಸಂಪರ್ಕಗಳೆಲ್ಲವೂ ಕೂಡ ಬಂದ್ ಆಗಿದೆ. ಮಳೆಯ ಅಬ್ಬರ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರಿ ಮಳೆ ಸುರಿತಾ ಇದೆ. ಈ ಮಳೆಯಿಂದಾಗಿ ಗುಡ್ಡ ಕುಸಿತಾ ಇದೆ. ನೇತ್ರಾವತಿ, ಕುಮಾರಧಾರ ನದಿಗಳ ಅಬ್ಬರ ಕೂಡ ಜೋರಾಗಿದೆ. ಕುಕ್ಕೆ ಸುಬ್ರಹ್ಮಣ್ಯದ ಸ್ನಾನಘಟ್ಟ ಕೂಡ ಮುಳುಗಡೆಯಾಗಿದೆ. ಬೆಟ್ಟ ಗುಡ್ಡಗಳೆಲ್ಲವೂ ಕೂಡ ಕುಸಿತಾ ಇದೆ. ಇದರಿಂದಾಗಿ ಜನವಸತಿ ಪ್ರದೇಶದಲ್ಲಿ ಜನರು ಸಂಚಾರವನ್ನ ಮಾಡಲಿಕ್ಕೆ ಕೂಡ ಸಂಕಷ್ಟ ಎದುರಾಗಿದೆ. ಆಂಕೋಲದಲ್ಲಿ ಪುತ್ತೂರಿನಲ್ಲೂ ಕೂಡ ಭೂಕುಸಿತ ಉಂಟಾಗಿದೆ. ಆರ್ಯಾಪು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಭೂಕುಸಿತ ಉಂಟಾಗಿರುವಂತದ್ದು. ಎಕ್ರೇಜಾಲ್ ಬಳಿ ರಸ್ತೆ ಮೇಲೆ ಗುಡ್ಡಗಳೆಲ್ಲವೂ ಕೂಡ ಕುಸಿದಿದೆ. ಮಚ್ಚಿಮಲೆ ಬಲ್ನಾಡು ಸಂಪರ್ಕಿಸುವಂತಹ ರಸ್ತೆ ರಸ್ತೆಯಲ್ಲಿ ವಾಹನ ಸಂಚಾರಕ್ಕೆ ನಿರ್ಬಂಧ ಉಂಟಾಗಿದೆ. ವಾಹನ ಸವಾರರು ಇದರಿಂದಾಗಿ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಸ್ತೆಯ ಮೇಲೆ ಗುಡ್ಡ ಕುಸಿತದಿಂದಾಗಿ ವಾಹನ ಸಂಚಾರಕ್ಕೂ ಕೂಡ ವ್ಯತ್ಯಯ ಉಂಟಾಗಿದೆ. ಉಡುಪಿ ಜಿಲ್ಲೆಯಾದ್ಯಂತ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ತುಂಬಿ ಹರಿತಾ ಇದೆ ಪಾಪನಾಶಿನಿ ನದಿ, ಪಿನಾಕಿನಿ ನದಿ ತುಂಬಿ ಹರಿತಾ ಇದೆ. ನದಿ ಪಾತ್ರದ ಕುದ್ರು ಮನೆಗಳಿಂದ ಜನ ಶಿಫ್ಟ್ ಆಗ್ತಿದ್ದಾರೆ. ಜನರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಕೆಮ್ಮೂರು ಭಾಗದಲ್ಲಿ ಜನರ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಉತ್ತರ ಪ್ರದೇಶಕ್ಕೆ ನಾಲ್ಕೈದು ಮನೆಗಳಿಗೆ ಜನರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಬೋಟ್ಗಳ ಮೂಲಕ ಜನರನ್ನ ರಕ್ಷಣೆ ಮಾಡುವಂತಹ ಕಾರ್ಯ ನಡೀತಾ ಇದೆ. ಕೆಂತೂರು ಭಾಗದಲ್ಲಿ ಜನರ ಕಾರ್ಯಾಚರಣೆ ನಡೀತಾ ಇರುತ್ತದೆ. ಎತ್ತರದ ಪ್ರದೇಶಕ್ಕೆ ನಾಲ್ಕೈದು ಮನೆಗಳ ಜನರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಬೋಟ್ಗಳ ಮೂಲಕ ಜನರನ್ನ ರಕ್ಷಣೆ ಮಾಡಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಜನರನ್ನ ಶಿಫ್ಟ್ ಮಾಡ್ತಿದ್ದಾರೆ. ಕೆಂತೂರು ಭಾಗದಲ್ಲಿ ಜನರ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಎತ್ತರದ ಪ್ರದೇಶಕ್ಕೆ ಜನರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ನದಿ ಪಾತ್ರದ ಕುದ್ರು ಮನೆಗಳಿಂದ ಜನರನ್ನ ಶಿಫ್ಟ್ ಮಾಡ್ತಿದ್ದಾರೆ. ಬೋಟ್ಗಳ ಮೂಲಕ ಜನರನ್ನ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಶಿಫ್ಟ್ ಮಾಡ್ತಿದ್ದಾರೆ.
ಉಡುಪಿಯಿಂದ ನಮ್ಮ ಪ್ರತಿನಿಧಿ ಗಣೇಶ್ ವಿವರಣೆಯನ್ನ ನೀಡಿದ್ದಾರೆ, ನೋಡೋಣ.
ಕಳೆದ ಹತ್ತಾರು ದಿನಗಳಿಂದ ಸುರಿಯುತ್ತಿರುವ ಮಹಾಮಳೆಗೆ ಉಡುಪಿ ಜಿಲ್ಲೆಯು ತತ್ತರಿಸಿ ಹೋಗಿದೆ. ನಾವಿಂದು ಇವತ್ತು ಉಡುಪಿ ಜಿಲ್ಲೆ ಸಂಪೂರ್ಣವಾಗಿ ಕೃತಕವಾಗಿ ಅಥವಾ ತಗ್ಗು ಪ್ರದೇಶದಲ್ಲಿ ನೆರೆ ಸೃಷ್ಟಿಯಾಗಿದ್ದು, ನಾವಿವತ್ತು ಉಡುಪಿ ಜಿಲ್ಲೆಯ ಕೆಂತೂರು ಅನ್ನೋ ಪ್ರದೇಶದ ಪಾಪನಾಶಿನಿ ಹೊಳೆಯಲ್ಲಿದ್ದೀವಿ. ಈ ಹೊಳೆಯ ನದಿ ನದಿಯ ಪ್ರಮಾಣ ಉಕ್ಕಿ ಹರಿದಿದ್ದ ಕಾರಣಕ್ಕೆ ನದಿಯು ಉಕ್ಕಿ ಹರಿದಿದ್ದು ಇಲ್ಲಿ ಸಂಪೂರ್ಣವಾಗಿ ನೆರೆಯ ಸೃಷ್ಟಿಯ ವಾತಾವರಣ ಆಗಿದೆ. ಇಲ್ಲಿಯ ವಸತಿ ಪ್ರದೇಶಗಳಲ್ಲಿ ನೆರೆಯ ಭೀತಿಯನ್ನು ಎದುರಿಸುತ್ತಿದ್ದು, ನಾವೀಗ ಪಾಪನಾಶಿನಿಯ ಹೊಳೆಯ ತುಂಬಿ ಹರಿದಿದ್ದನ್ನು ಗಮನಿಸಿಕೊಳ್ಬೋದು. ಇಲ್ಲಿಯ ಇಕ್ಕೆಲೆಗಳಲ್ಲಿರುವಂತಹ ಮನೆಗಳು ಮನೆಗಳ ಒಳಗೂ ಸಹ ನೀರುಗಳನ್ನು ಹರಿದಿದ್ದು ನಾವು ಇಲ್ಲಿ ನೋಡ್ತಾ ಇರ್ಬೋದು. ನಾವು ಇಲ್ಲಿ ಅನೇಕ ಮನೆಗಳು ಜಲಾವೃತಗೊಂಡಿದೆ. ಜನರನ್ನು ಸ್ಥಳಾಂತರ ಕೆಲಸ ಕೂಡ ಇಲ್ಲಿಯ ಸ್ಥಳೀಯರು ದೋಣಿ ಮೂಲಕ ಮಾಡ್ತಾ ಇದ್ದಾರೆ. ನಾವು ಇಲ್ಲಿಯ ಪ್ರತಿಯೊಂದು ಕೆಲವೊಂದು ಮನೆಗಳಲ್ಲಿ ಮನೆ ಶಾಲೆಯ ಮಕ್ಕಳುಗಳು ಅಥವಾ ಇಲ್ಲಿಯ ಪರಿಸರದ ಜನ ವಸತಿಯ ಜನಗಳು ಸ್ಥಳಾಂತರ ಮಾಡಲಿಕ್ಕೆ ದೋಣಿಯನ್ನು ಬಳಸ್ತಿರೋದನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ನಾವಿಲ್ಲಿ ಗಮನಿಸ್ತಾ ಹೋಗಬೇಕು. ಇಲ್ಲಿ ಪ್ರಮುಖವಾಗಿ ಪಾಪನಾಶಿನಿ ಹೊಳೆ ಹರಿಯುತ್ತದೆ. ಈ ಪಾಪನಾಶಿನಿ ಹೊಳೆಯು ತುಂಬಿ ಹರಿಯಲಿಕ್ಕೆ ಕಾರಣ ಘಟ್ಟ ಪ್ರದೇಶದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಿರೋದೇ ಕಾರಣ ಅಂತ ಹೇಳ್ಬೋದು. ಉಡುಪಿ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಸ್ವರ್ಣ, ಆಮೇಲೆ ವಾರಾಯಿ, ಪಾಪನಾಶಿನಿ ಇಂಥ ಪ್ರಮುಖ ನದಿಗಳು ಹರಿತಾ ಇರೋದು. ಈ ನದಿಗಳು ತುಂಬಿ ಹರಿಲಿಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಇಲ್ಲಿಯ ಘಟ್ಟ ಪ್ರದೇಶದಲ್ಲಿ ಅತ್ಯಧಿಕ ಮಳೆ ಆಗ್ತಿರೋದು. ಘಟ್ಟ ಪ್ರದೇಶದಲ್ಲಿ ಅತ್ಯಧಿಕ ಮಳೆ ಆಗ್ತಿರೋದ್ರಿಂದ ಉಡುಪಿ ಜಿಲ್ಲೆಯ ತಗ್ಗು ಪ್ರದೇಶಗಳು ಅನೇಕ ಕಡೆಯಲ್ಲಿ ಜಲಾವೃತಗೊಂಡಿದೆ. ನಾವಿಲ್ಲಿ ಪ್ರಮುಖವಾಗಿ ಒಂದೊಂದೇ ಅಂಶಗಳನ್ನ ನೋಡ್ತಾ ಹೋಗ್ಬೋದು. ಈ ಸಂಪೂರ್ಣವಾಗಿ ಈ ಮನೆ ನೋಡ್ತಾ ಹೋಗ್ಬೋದು, ಸಂಪೂರ್ಣವಾಗಿ ಹಂಚಿನ ಮನೆ ಆಗ್ತಿರೋದು. ಬಹುತೇಕ ಮನೆ ಮನೆಯ ಒಳಗೆ ಅಥವಾ ಒಳಗೆ ಸಂಪೂರ್ಣವಾಗಿ ಜಲ ನೀರು ನುಗ್ಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿಯ ನಿವಾಸಿಗಳು ಒಂದಿಷ್ಟು ಆತಂಕದ ಛಾಯದಿಂದ ಬದುಕನ್ನು ನಿರ್ಮಾಣಿಸುತ್ತಿದ್ದಾರೆ. ಇಲ್ಲಿಯ ಅನೇಕ ದಿನಗಳಿಂದ ಎಲ್ಲಾ ಮಳೆಗಳು ಉಡುಪಿ ಜಿಲ್ಲೆಗೆ ಬರ ಹರಿಯುವಂತ ಏನು ಪುಷ್ಯ ಇರ್ಬೋದು, ಯಾವುದೇ ಮಳೆಗಳಿರ್ಬೋದು, ಎಲ್ಲ ಮನೆಗಳು ಅತಿ ಹೆಚ್ಚು ಮಳೆ ಬರೋದ್ರಿಂದ ಈ ಪ್ರಮಾಣದಲ್ಲಿ ನೀರುಗಳನ್ನ ಏರಿಕೆ ಕಾರಣ ಆಗ್ತಿದೆ. ಇದು ಮತ್ತಷ್ಟು ಏರುವ ಸಾಧ್ಯತೆಗಳು ಎಲ್ಲ ಇರುವುದರಿಂದ ಜನರು ಆತಂಕದ ಛಾಯೆಯನ್ನ ನಿರ್ಮಿಸಿದ್ದಾರೆ. ಇಲ್ಲಿ ಒಟ್ಟಾರೆ ನಾವು ಹೇಳುವುದು, ಇಲ್ಲಿಯ ಮಳೆ ಇನ್ನು ಉಡುಪಿ ಜಿಲ್ಲೆಯಲ್ಲಿ ಬಹಳಷ್ಟು ಮಳೆ ಹೆಚ್ಚುವರಿ ಆದ ನಂತರ ಮತ್ತಷ್ಟು ನೆರೆಯ ಭೀತಿಯನ್ನು ಜನರು ಎದುರಿಸುತ್ತಾರೆ. ಉಡುಪಿಯಿಂದ ಗಣೇಶ್ ಸಾಹೇಬ್ರಗಟ್ಟೆ, ನ್ಯೂಸ್ ಏಟೀನ್.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆಯ ಆರ್ಭಟ ಜೋರಾಗಿದೆ. ಶಿರೂರು ಬಳಿ ಗುಡ್ಡ ಏನು ಕುಸಿದಿತ್ತು, ಈ ಗುಡ್ಡ ಕುಸಿತದ ತೆರವಿಗೂ ಕೂಡ ಮಳೆ ಅಡ್ಡಿಯನ್ನ ಪಡಿಸಿದೆ. ಐದನೇ ದಿನವೂ ಕೂಡ ಎಸ್ಡಿಆರ್ಎಫ್ ಎನ್ಡಿಆರ್ಎಫ್ ಶೋಧ ಕಾರ್ಯ ನಡೆಸ್ತಾ ಇದೆ. ಶಿರೂರಿನ ಗುಡ್ಡ ಕುಸಿತದಲ್ಲಿ ಶವಗಳ ರಾಶಿ, ಐದು ಜನರ ಶವವನ್ನ ಕೂಡ ಪತ್ತೆ ಮಾಡಿದ್ದಾರೆ. ಆದ್ರೆ ಆ ಮಣ್ಣು ಏರಿದೆ, ಅದನ್ನ ತೆರವು ಮಾಡ್ಲಿಕ್ಕೆ ಕೂಡ ಮಳೆ ಅಡ್ಡಿಪಡಿಸ್ತಾ ಇದೆ. ಸತತವಾಗಿ ಐದನೇ ದಿನವೂ ಕೂಡ ಎಸ್ಡಿಆರ್ಎಫ್ ತಂಡ ಇದೆ, ಎನ್ಡಿಆರ್ಎಫ್ ತಂಡ ಇದೆ, ಶೋಧವನ್ನ ನಡೆಸ್ತಾ ಇದೆ, ಮಣ್ಣನ್ನ ತೆರವು ಮಾಡ್ಲಿಕ್ಕೆ ಕೂಡ ಪ್ರಯತ್ನ ಪಡ್ತಾ ಇದೆ. ಗುಡ್ಡದಡಿ ಎಷ್ಟು ಜನರಿದ್ದಾರೆ ಅನ್ನೋದೇ ನಿಗೂಢವಾಗಿದೆ. ಹತ್ತು ಜನ ಇರಬಹುದು ಅಂತ ಸ್ಥಳೀಯರು ಹೇಳಿಕೆಯನ್ನ ನೀಡಿದ್ದಾರೆ. ಮಳೆಯ ನಡುವೆಯೇ ಮಣ್ಣನ್ನ ತೆರವು ಮಾಡುವಂತಹ ಕಾರ್ಯಾಚರಣೆ ನಡೀತಾ ಇದೆ. ಈವರೆಗೆ ಒಟ್ಟು ಏಳು ಜನರ ಶವಗಳು ಸಿಕ್ಕಿವೆ.